ಹಾಯ್ ಸ್ನೇಹಿತರೆ, ಸ್ಯಾಂಡಲ್ವುಡ್ನಲ್ಲಿ raj b shetty ಅವರು ಒಂದು ಮೊಟ್ಟೆಯ ಕಥೆ ಮೂಲಕ ಹೊಸ ಬಗೆಯ ಮನರಂಜನೆ ನೀಡಿ ಗೆದ್ದವರು. ಆನಂತರ ಹಲವು ಭಿನ್ನ ಮಾದರಿಯ ಸಿನಿಮಾಗಳನ್ನು ಮಾಡಿದ್ದಾರೆ. ಆದರೆ ಈ ಬಾರಿ ಮತ್ತೊಂದು ಪಕ್ಕಾ ಮನರಂಜನಾತ್ಮಕ ಚಿತ್ರದೊಂದಿಗೆ ಬಂದು ಗೆಲುವು ಕಂಡಿದ್ದಾರೆ. ಅದೇ su from so. ಜುಲೈ ಇಪ್ಪತ್ತೈದರಂದು ತೆರೆಕಂಡಿರುವ ಈ ಸಿನಿಮಾ ಈಗ ಬಾಕ್ಸ್ ಆಫೀಸ್ನಲ್ಲಿ ಹಲವು ದಾಖಲೆಗಳನ್ನು ಬರೆಯಲು ರೆಡಿಯಾಗಿದೆ. ಹಾಗಾದರೆ ಮೊದಲ ದಿನ ಈ ಚಿತ್ರ ಗಳಿಸಿದ್ದೆಷ್ಟು? ಮೊದಲ ದಿನದ ಮೊದಲ ಶೋನಿಂದಲೇ ಎಲ್ಲರ ಗಮನ ಸೆಳೆದ su from so ಬಹುತೇಕ ಕಡೆ ಹೌಸ್ಫುಲ್ ಶೋ ಕಂಡಿದೆ. ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಪ್ರದರ್ಶನಗಳಿಗೆ ಹೋಲಿಸಿದರೆ ಸಂಜೆ ಮತ್ತು ರಾತ್ರಿ ಶೋಗಳು ಹೆಚ್ಚು ಹೌಸ್ಫುಲ್ ಆಗಿವೆ. ಸ್ಯಾಕ್ನಿಲ್ಕ್ ವರದಿ ಮಾಡಿರುವ ಪ್ರಕಾರ ಮೊದಲ ಸಿನಿಮಾ ಈ ಸಿನಿಮಾವು ಅಂದಾಜು ಒಂದು ಕೋಟಿ ರೂಪಾಯಿ ಹಣವನ್ನು ಬಾಚಿಕೊಂಡಿದೆಯಂತೆ. su from so ಸಿನಿಮಾಗೆ ಉತ್ತಮ ಪ್ರತಿಕ್ರಿಯೆ ಸಿಗುತ್ತಿರುವ ಹಿನ್ನೆಲೆಯಲ್ಲಿ ಶನಿವಾರ ಮತ್ತು ಭಾನುವಾರ ಶೋಗಳನ್ನು ಜಾಸ್ತಿ ಮಾಡಲಾಗಿದೆ. ಮೊದಲ ದಿನ ನೂರರ ಒಳಗಿದ್ದ ಶೋಗಳ ಸಂಖ್ಯೆ ಈಗ ಇನ್ನೂರರ ಮೇಲೆ ದಾಟಿದೆ. ಈ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವ ನಿರೀಕ್ಷೆಯಿದೆ. ಅಲ್ಲದೆ ದೊಡ್ಡ ಸದ್ದಿನೊಂದಿಗೆ ಬಂದ ತೆಲುಗಿನ ಹರಿಹರ ವೀರಮಲ್ಲು ಸಿನಿಮಾವನ್ನು ಕೂಡ ಕೆಲವು ಕಡೆ ತೆಗೆದು ಅಲ್ಲಿ su from so ಸಿನಿಮಾಗೆ ಜಾಗ ಮಾಡಿಕೊಡಲಾಗುತ್ತಿದೆ. su from so ಸಿನಿಮಾಗೆ ಇದ್ದಕ್ಕಿದ್ದಂತೆಯೇ ಇಷ್ಟೊಂದು ಹೈಪ್ ಸಿಕ್ಕಿದ್ದೇಗೆ? ಅದಕ್ಕೆ ಕಾರಣ ನಿರ್ಮಾಪಕ raj b shetty ಅವರ ಹೊಸ ಸ್ಟ್ರಾಟಜಿ ಕಾರಣ. ಹೌದು, ಸಾಮಾನ್ಯವಾಗಿ ಒಂದು ಸಿನಿಮಾ ತೆರೆಗೆ ಬರುವಾಗ ಅದರ ಭಾಗವಾಗಿ ಪ್ರಚಾರ ಮಾಡಲಾಗುತ್ತದೆ. ಆದರೆ ಈ ಬಾರಿ raj b shetty ಅವರು ಹೊಸ ರೀತಿಯ ತಂತ್ರ ಬಳಸಿದರು. ಜುಲೈ ಇಪ್ಪತ್ತೈದಕ್ಕೂ ಮೊದಲೇ ಮಂಗಳೂರು, ಶಿವಮೊಗ್ಗ, ಮೈಸೂರಿನಲ್ಲಿ su from so ಸಿನಿಮಾದ ಪ್ರೀಮಿಯರ್ ಶೋ ಮಾಡಿ ಆಡಿಯನ್ಸ್ ರಿಯಾಕ್ಷನ್ ಪಡೆದುಕೊಂಡರು. ಸಿನಿಮಾದ ಮೇಲಿದ್ದ ಅವರ ನಂಬಿಕೆ ಇದಕ್ಕೆ ಕಾರಣವಾಗಿತ್ತು. ಅಧಿಕೃತವಾಗಿ ಸಿನಿಮಾ ತೆರೆ ಕಾಣುವುದಕ್ಕೂ ಮುನ್ನವೇ ಸೋಷಿಯಲ್ ಮೀಡಿಯಾದಲ್ಲಿ su from so ಸದ್ದು ಆರಂಭವಾಗಿತ್ತು. ಸೆಲೆಬ್ರಿಟಿ ಪ್ರೀಮಿಯರ್ಗಿಂತಲೂ ಇದನ್ನು ಮಾಡಿದ್ದು ಚಿತ್ರತಂಡಕ್ಕೆ ಭಾರೀ ಪ್ಲಸ್ ಪಾಯಿಂಟ್ ಆಗಿದೆ. ಜೆಪಿ ತುಮ್ಮಿನಾಡ್ ನಟಿಸಿ ನಿರ್ದೇಶಿಸಿರುವ ಈ ಸಿನಿಮಾವನ್ನು ಆಗಸ್ಟ್ ಒಂದರಂದು ಮಲಯಾಳಂನಲ್ಲೂ ರಿಲೀಸ್ ಮಾಡಲು ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಎಲ್ಲ ಅಂದುಕೊಂಡಂತೆ ಆದರೆ ಈ ಸಿನಿಮಾ ಈ ವರ್ಷದ ಕನ್ನಡದ ಉತ್ತಮ ಸಿನಿಮಾ ಆಗುವ ಸಾಧ್ಯತೆ ಇದೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ.